ಈ ಮಾಟ ಮಂತ್ರದ ವಿಷಯವಾಗಿ ಅದು ಸಂಪೂರ್ಣವಾಗಿ ಅದರಲ್ಲಿ ಉಲ್ಲೇಖ ಮಾಡಿಕೊಂಡೇ ನಾನು ಬರೆದಿದ್ದೀನಿ. ಅದೇ ದೊಡ್ಡ, ಹೆಚ್ಚು ಕಮ್ಮಿ ಒಂದು ಐವತ್ತು ಪೇಜ್ ಇರಬೇಕು ಅದು, ಅಷ್ಟು ಸುದೀರ್ಘವಾಗಿರುವಂಥ ಅದು ಕತೆನೋ ಲೇಖನನೋ ಏನೋ ಒಂದು ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಅದು ನನ್ನ ಲೈಫಲ್ಲಿ ನಡೆದಿರುವಂಥ ವಿಷಯ. ಅದನ್ನು ನಾನು ಪೇಪರ್ ಏಜೆನ್ಸಿ ಇತ್ತು ನಾನು, ಅಂದರೆ ನ್ಯೂಸ್ ಪೇಪರ್ ಹಾಕೋದು ಮನೆ ಮನೆಗೆ. ಒಬ್ಬ ಹುಡುಗನ ಇಟ್ಕೊಂಡಿದ್ದೆ ನಾನು, ಅವನ ಕೈಲಿ ಹಾಕಿಸ್ತಾ ಇದ್ದೆ. ಒಂದು ನೂರು ಪೇಪರ್ ಇತ್ತು ನನ್ನ ಹತ್ರ. ಬೆಳಗ್ಗೆ ಐದು ಗಂಟೆಗೆ ನಾಲ್ಕುವರೆಗೆ ಎದ್ದೊಟ್ಟೋಗ್ತಾಯಿದ್ವಿ, ಹಾಕ್ತಾಯಿದ್ವಿ. ಇಲ್ಲಿ ನಮ್ಮ ಗಾಯತ್ರಿ ನಗರದಲ್ಲಿ ಒಂದು ಮೂರ್ನಾಲ್ಕು ಜನ ಹುಡುಗರಿದ್ದರು. ಅವ್ರಿಗೆ ದುಡ್ಡಿನ ಆಸೆ ಜಾಸ್ತಿ. ಅವ್ರು ಹೆಂಗನ ಮಾಡಿ ನಿಧಿನ ತೊಗೊಬೇಕು ಅಂತ ಅವ್ರಿಗಿದು. ಸರಿ, ಯಾವುದ್ಯಾವುದೋ ಮಾಂತ್ರಿಕರನ್ನೆಲ್ಲ ಭೇಟಿ ಮಾಡಿದ್ದಾರೆ, ಶಾಸ್ತ್ರ ಹೇಳೋರನ್ನ ಭೇಟಿ ಮಾಡಿದ್ದಾರೆ. ಕೊನೆಗೆ ಕೊಳ್ಳೇಗಾಲದವರೊಬ್ಬರು ಯಾರೋ ಒಬ್ಬರು ಕರ್ಕೊಂಬಂದು ಚಿ ಚಿತ್ರದುರ್ಗದಲ್ಲಿ ಇವತ್ತು ಅದು ಇದೆ, ಎಲ್ಲೆಲ್ಲೋ ಹಣ ಊದಿಟ್ಟಿದ್ದಾರೆ ರಾಜರ ಕಾಲದವರು, ಅದು ಅಲ್ಲೇ ಇದೆ, ಯಾರೂ ತೆಗಿಯೋಕ್ಕಾಗಿಲ್ಲ ಅಂತ. ಅಲ್ಲಿ ನಾವು ತರಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಅವ್ರು ಏನು ಮಾಡಿದ್ದಾರೆ, ಅವನ್ನ ಕರ್ಕೊಂಡೋಗಿ ಅಲ್ಲಿ ಕಪ್ಪ ಹಾಕಿ ಏನೋ ಇದು ಮಾಡಿದ್ದಾರೆ, ಒಂದು ಜಾಗ ತೋರಿಸಿದ್ದಾರೆ ಅಲ್ಲಿ ಸಿಗುತ್ತೆ ಅಂತ. ಏನಾಗಿದೆ, ಇವರು ಅಲ್ಲಿ ಗುದ್ಲಿ ತಗೊಂಡು ಕೆತ್ತಿದ್ದಾರೆ. ಆ ಕೆತ್ತವನಿಗೆ ಕಪಾಳಕ್ಕೆ ಹೊಡೆದಂಗೆ ಆಯ್ತಂತೆ, ಮೂರ್ಛೆ ಬಿದ್ದೋಗಿದ್ದಾನೆ. ಅವಾಗ ಅವನೇ ಹೇಳಿದ್ದಾನೆ, ಶಾಸ್ತ್ರ ಹೇಳ್ಕೊಂಡು ಅದು ಬಲಿ ಕೇಳ್ತಾ ಇದೆ, ಬಲಿ ಕೊಡಬೇಕು ಅಂತ. ನೆಕ್ಸ್ಟ್ ಟೈಮ್ ಹೋಗಿದ್ದಾರೆ, ಕೋಳಿ ಬಲಿ ಕೊಟ್ಟಿದ್ದಾರೆ. ಅವಾಗಲೂ ಹಂಗೆ ಮಾಡಿದ್ದಾರೆ, ಅದು ಆಗಿಲ್ಲ, ತಿರ್ಗಾ ಹಂಗೆ ಆಗಿದೆ. ಕೊನೆಗೆ ಏನಾಗಿದೆ, ಒಬ್ಬ ಹುಡುಗನ್ನ ಇಟ್ಕೊಂಡಿದ್ರು ಅವರು. ಅದೇನೋ ಆ ಕಪ್ಪ ಕ ನೋಡಬೇಕಾದ್ರೆ ಬೆಕ್ಕಿನ ಕಣ್ಣಿರೋರು ನೋಡಿದ್ರೆ ಸ್ಪಷ್ಟವಾಗಿ ಕಾಣುತ್ತಂತೆ ಅಂತ ಏನೇನೋ ಹೇಳ್ತಾರೆ ಅದನ್ನು. ಅಂತ ಹುಡುಗನ ಇಟ್ಕೊಂಡು ಹೋಗಿರೋ ಜೊತೆಯಲ್ಲಿ ಕರ್ಕೊಂಡು ಹೋಗಿರೋರನ್ನ. ಸರಿ, ಆ ಹುಡುಗ ಏನು ಮಾಡಿದ್ದಾನೆ, ನೋಡಿದ್ದಾನೆ. ಸರಿ, ನಾಲ್ಕು ಕಾಲೊಂದು ಬಲಿ ಬೇಕು ಅಂತ ಹೇಳಿದ ಶಾಸ್ತ್ರ ಹೇಳೋನು ಅವನು ಮಾಂತ್ರಿಕ.
ಕುರಿ ಬ ತಗೊಂಡೋಗಿ ಬಲಿ ಕೊಟ್ಟಿದ್ದಾರೆ ಅವತ್ತು. ಬಲಿ ಕೊಟ್ಬಿಟ್ಟು ಇನ್ನೆಲ್ಲ ನಮ್ಗೆ ಸಿಕ್ಕೇ ಬಿಡ್ತು ಅಂತ ಅವ್ರು ಖುಷಿ ಆಗ್ಬಿಟ್ಟಿದ್ದಾರೆ. ಆ ಹುಡುಗನ ಕೈಲಿ ಏನು ಮಾಡಿದ್ದಾರೆ, ಆ ಜಾಗನ ಒಡೆಸಿದ್ದಾರೆ. ಆ ಕೆತ್ತಿದ ತಕ್ಷಣ ಅವನಿಗೆ ಯಾರೋ ಹೊಡೆದಂಗಾಗಿ ಮೋರ್ಚ್ ಬಿದ್ದೋಗಿದ್ದಾನೆ. ಮೋರ್ಚ್ ಬಿದ್ದೋಗಿದ್ದು ಅವನು ಎರಡು ದಿನ ಕಾಯ್ತಿದ್ದಾರೆ, ಅವನು ಎದ್ದೇಳಕ್ಕಾಗಿಲ್ಲ. ಏನೇನೋ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಏನೇನೋ ಮಂತ್ರ, ಅವ್ನು ಗೊತ್ತಲ್ಲ ಮಂತ್ರವಾದಿ, ಮಂತ್ರ ಹಾಕಿದ್ದ, ಏನು ಏನೂ ಇಲ್ಲ. ಸರಿ, ಎದ್ದೇಳಲಿಲ್ಲ. ಅವಾಗ ಏನಾಯ್ತು, ಸೀದಾ ಗಾಯತ್ರಿ ನಗರಕ್ಕೆ ಕರ್ಕೊಂಬಂದ್ಬಿಟ್ಟು ಅವನ್ನ ರೂಮಲ್ಲಿ ಅವನ್ನ ಇಟ್ಕೊಂಬಿಟ್ರು ಹುಡುಗನ್ನ. ಒಂದು ಕಡೆ ಭಯ, ಆ ಹುಡುಗನ ಕಳಿಸ್ತಾರೆ, ಅವ್ರ ಮನೆಯವ್ರು ಕೇಳ್ತಾರೆ ಅವನ್ನ ಎದ್ದೇಳಕ್ಕಾಗ್ತಿಲ್ಲ ಏನು ಅಂತ. ಏನು ಅಂತ ಕೇಳಿದ್ರೆ ಆ ಮಂತ್ರವಾದಿ ಹೇಳ್ತಾ ಇರೋದು, ಈ ಮುತ್ತೈದೆ ಒಬ್ಬರು ಸತ್ತರೆ ಅವರ ಬಾಡಿ ಉಣ್ತಾರಲ್ಲ, ಉಣಿದ್ಮೇಲೆ ಈ ಎಡಗಾಲು ಇರುತ್ತಲ್ಲ, ಎಡಗಾಲ್ ಕಡೆ ಇರೋ ಮಣ್ಣನ್ನು ಒಂದಿಡೀ ತರಬೇಕು ಸ್ಮಶಾನದಿಂದ. ತಂದ ಮೇಲೆ ಅವನು ತರೋ ತರೋವನು ಯಾರ ಹತ್ರನೂ ಮಾತಾಡಬಾರ್ದು, ಎಲ್ಲಿ ಅವನು ಬಂದು ಕೊಡೋವರೆಗೂ, ಕೊಟ್ಟರೆ ಅವನು ಸಾಯ್ತಾನೆ ಅಂತ ಒಂದು ಈ ವಿಷಯ ಕೇಳ್ಬಿಟ್ಟು ಯಾರು ನಾನು ಮಾಡಲ್ಲ, ಯಾರು ಅದನ್ನು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡ್ತಾರೆ, ನಾನು ನಾನು ಮಾಡಲ್ಲ ಅಂದರು. ಸರಿ, ಇದು ನನ್ನ ಹತ್ರ ಬಂತು, ನನಗೆ ಹೇಳಿದ್ರು. ನನಗೆ ಆ ಹುಡುಗನ ನೋಡ್ರೆ ಅಯ್ಯೋ ಅನ್ನಿಸ್ತು ಪಾಪ ಅಂತ. ಬಿಡು ಏನಾಗುತ್ತಾಗಲಿ, ಧೈರ್ಯ ಮಾಡ್ಬಿಡು, ಹೋಗ್ಬೋಣ, ಒಬ್ರಿಗೆ ಹೆಲ್ಪ್ ಆದ್ರೆ ಆಗಲಿ ಅಂತ ಏನು ಮಾಡಿದೆ, ಒಪ್ಕೊಂಬಿಟ್ಟೆ ನಾನು. ಒಪ್ಕೊಂಡ್ಮೇಲೆ ಎರಡು ದಿನ ಸ್ಮಶಾನದ ಹತ್ರ ಕಾಯ್ದೆ ಅವ್ರ ಕೆಲಸ, ಯಾರು ಹೆಂಗೆ ಸಾಯ್ತಾರೆ, ಸ ಬಾಡಿ ಬಂದಿದೆ, ಅವ್ರ ಮುತ್ತೈದೆನಾ ಅಂತ ನೋಡೋದು. ಅಕ್ಕ ಮುತ್ತೈದೆ ಆದರೆ ಅವರೆಲ್ಲಿ ಉಳ್ತಾರೆ ಅಂತ ಈ ಹರಿಶ್ಚಂದ್ರ ಘಾಟು ಶ್ರೀರಾಂಪುರ. ಸರಿ, ಶ್ರೀರಾಂಪುರ ಅಂದರೆ ಗಾಯತ್ರಿ ನಗರ ಹತ್ರ ಹರಿಶ್ಚಂದ್ರ ಘಾಟು. ಸರಿ, ಒಂದ್ಸಲ ಏನಾಯಿತು, ಮುತ್ತೈದೆ ಬಾಡಿ ಬಂದಿದೆ, ಅವರ ಊಣಿದ್ದು ನೋಡಿದ್ದಾರೆ. ಅವರೆಲ್ಲ ಹೋದ್ಮೇಲೆ ಬಲಗಾಲು ಎಲ್ಲಿತ್ತು ಅದು ಮಾರ್ಕ್ ಮಾಡಿದ್ದಾರೆ. ಮಾರ್ಕ್ ಮಾಡ್ಕೊಂಡು ಬಂದಿದ್ದಾರೆ. ಬಂದ್ಬಿಟ್ಟು ನನಗೆ ಹೇಳಿದ್ರು ಈ ಥರ ಇದೆ, ಸರಿ ನಡೀರಿ ಹೋಗಿ ನೋಡೋಣ ಅಂದರು. ಸರಿ, ನಾನು ಹೋದೆ. ಅರ್ಧ ಅರ್ಧ ಕಾಂಪೌಂಡ್ ಒಡೆದೋಗಿತ್ತು ಅವಾಗ, ಇವಾಗೆಲ್ಲ ಕಾಂಪೌಂಡ್ ಹಾಕಿದ್ದಾರೆ. ಯಾವನ ಯಾರಿಗೆ ಬರ್ತದೆ ಅದು ಜಾಗ ಅಂತ ನೋಡಿಕೊಂಡು ಎಲ್ಲ ಇದು ಮಾಡಿದೆ. ಮಾರನೇ ದಿನ ನಾಲ್ಕು ಗಂಟೆಗೆ ಎದ್ದೋದೆ ನಾನು. ಸೂರ್ಯೋದಯಕ್ಕೆ ಮುಂಚೆನೇ ಅವ್ರ ಕೈಗೆ ಕೊಡಬೇಕು ಆ ಮಣ್ಣು ಅಂತ ಇದ್ದಿದ್ದು. ನಾಲ್ಕು ಗಂಟೆಗೆ ಎದ್ದೋದೆ. ಎದ್ದು ಹೋಗಿ ಧೈರ್ಯವಾಗಿ ಹೋಗ್ಬಿಟ್ಟೆ. ಕತ್ಲೆ, ಇನ್ನೂ ಯಾರೂ ಓಡಾಡ್ತಾ ಇಲ್ಲ. ಹೋಗಿದೆ, ಎಡಗೈಯಲ್ಲಿ ಆ ಮಣ್ಣನ್ನು ಎತ್ಕೊಂಡೆ. ಎತ್ಕೊಂಡು ಸ ಸ್ಮಶಾನದಿಂದ ಹೊರಗಡೆ ಬಂದೆ. ಆತಂಕ ಶುರುವಾಯ್ತು ನನಗೆ. ಯಾಕೆಂದರೆ ನಾನು ಪೇಪರೇ ಏಜೆನ್ಸಿ ಇದ್ದವನು. ಎಲ್ಲ ನಾಲ್ಕುವರೆಗೆ ಎಲ್ಲ ನ ಹೋಗೋರೆಲ್ಲ ನನ್ನ ಫ್ರೆಂಡ್ಸೇ. ಯಾರಾದರೂ ಒಬ್ಬರು ಮಾತಾಡಿಸ್ಬಿಟ್ರೆ ಹೆಂಗಪ್ಪ ಕತೆ ಇದು. ಒಂದು ಕಡೆ ಅದು ಆತಂಕ ಶುರುವಾಯ್ತು. ಏ ಏನೋ ಧೈರ್ಯದಲ್ಲಿ ಹೋಗೋಣ ಬಿಡು ಅಂದ್ಬಿಟ್ಟು ಮಣ್ಣು ಹಿಡ್ಕೊಂಡು ಸೀದಾ ಹೋದೆ. ಹೋದೆ, ಯಾರೂ ಸಿಗಲಿಲ್ಲ ನಾಲ್ಕುವರೆಯಲ್ಲಿ. ಸೀದಾ ಮಂತ್ರವಾದಿ ರೂಮಲ್ಲಿ ಇದ್ರಲ್ಲ, ನಾನು ಹೋಗೋಷ್ಟರಲ್ಲಿ ಅವನೇನೋ ರಂಗೋಲಿ ಹಾಕಿದ್ದ, ಒಂದಷ್ಟು ಉದ್ದ ರಂಗೋಲಿ ಹಾಕಿದ್ದ. ರಂಗೋಲಿ ಹಾಕಿ ಏನೋ ಅದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದ. ಅದ್ರ ಮುಂದೆ ಆ ಹುಡುಗನ ಮಲಗಿಸಿದ್ದ ಅವನು. ಸರಿ, ನಾನು ಹೋದೆ ಸೀದಾ. ಹೋಗಿದ ತಕ್ಷಣ ರಂಗೋಲಿ ಹಾಕಿದ್ನಲ್ಲ, ಆ ಸೆಂಟ್ರಲ್ಲಿ ಆ ಮಣ್ಣಿಡು ಅಂತ ಹೇಳ್ದ.
ನಾನು ಮಾತಾಡೋಂಗಿಲ್ವಲ್ಲ, ತೋರಿಸ್ದ ಅಷ್ಟೇ ಅವನು. ಆ ಮಣ್ಣು ಸೀದಾ ಅಲ್ಲಿ ಹಿಡಿದೆ. ಸರಿ, ಅಲ್ಲೋಗಿ ಕೈದು ಕಾಲು ತೊಳ್ಕೊಂಡು ನಿನ್ನ ಮನೆಗೆ ಹೋಗು ಅಂತ ಹೇಳ್ದ. ಸರಿ, ಅಲ್ಲಿ ಇಟ್ಟುಬಿಟ್ಟು ಮಣ್ಣು ಕೈ ಕಾಲು ತೊಳ್ಕೊಂಬಿಟ್ಟು ನಾನು ಮನೆಗೆ ಬಂದ್ಬಿಟ್ಟೆ. ಮನೆಗೆ ಬಂದು ಮಾಮೂಲಿ ಥರ ನಾನು ಪೇಪರ್ ಏಜೆನ್ಸಿ ಮಲ್ಲೇಶ್ವರಕ್ಕೆ ಹೊರಟೋಗ್ಬಿಟ್ಟೆ. ಮಲ್ಲೇಶ್ವರಕ್ಕೆ ಹೋಗಿ ಮನೆಗೆ ಬಂದು ಪೇಪರ್ ಹಾಕಿ ಬಂದು ಟಿಫನ್ ಮಾಡಿ ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಕೂತಿದ್ದೆ ಮನೆಯಲ್ಲಿ. ಬಂದು ಕೂಗಿದ್ರು, ಏ ಕೂಗ್ತಾ ಇದ್ದಾರೆ ಬಾ ಅಂದರು. ಸರಿ, ಏನಾಯಿತು? ನನಗೊಂದು ಕ್ಯೂರಿಯಾಸಿಟಿ ಇತ್ತಲ್ಲ, ಏನಾಯಿತು ಏನು ಅಂತ. ಸರಿ, ನಾನು ಹೋದೆ ಅಲ್ಲಿಗೆ. ಹೋದರೆ ಆ ಹುಡುಗ ಎದ್ದು ಕೂತಿದ್ದಾನೆ. ನನಗೆ ಇದೊಂಥರ ಆಶ್ಚರ್ಯ, ನಂಬಕ್ಕಾಗದೇ ಇರೋ ವಿಷಯ, ನನ್ನ ಲೈಫಲ್ಲಿ ನಡೆದಿರೋವಂಥ ಘಟನೆ. ಹೇಗೆ ಅಂತ ಕೇಳಿದೆ. ಈ ಥರ ಆಯಿತು ಅಂತ ಮಲ್ಲ ಮಂತ್ರವಾದಿ ಹೇಳ್ದ. ಅದು ನಾವು ನಂಬಕ್ಕಾಗದೇ ಇರೋ ಇದ್ರೂ ಅದು ಸತ್ಯ, ನಾನು ಕಣ್ಣಾರೆ ನೋಡಿದ್ದು. ಸರಿ, ಈ ವಿಷಯವಾಗಿ ನಾನು ಮಂತ್ರವಾದಿ ಜೊತೆ ಒಂಥರ ಚರ್ಚೆ ಮಾಡಿದೆ, ಇದು ಹೇಗೆ ಅದು ಹೇಗೆ ಅಂತೆಲ್ಲ. ಅದನ್ನೆಲ್ಲ ಆ ಕಥೆನಲ್ಲಿ ನಮೂದಿಸಿ, ದೆವ್ವಗಳು, ಮಂತ್ರಗಳು ಏನೇನಾಗುತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ದೆವ್ವ ಬಿಡಿಸುವಂಥ ಜಾಗ ಇದೆ, ಇದೆಲ್ಲ ಡೀಟೇಲ್ ಕೊಟ್ಕೊಂಡು ಅದನ್ನು ಕತೆ ಮಾಡಿದ್ದೀನಿ. ಇದೇ ರೀತಿ ಒಂದು ಹಾವೊಂದು ನಡೆದಂಥ ಘಟನೆಗಳು ಅದನ್ನು ಬರೆದಿದ್ದೀನಿ. ಎಷ್ಟು ಒಂಥರ ಅಲ್ಲೋಲ ಕಲ್ಲೋಲ ಇದ್ದು ಏನು ಗೊತ್ತಿಲ್ದಂಗೆ ಆಗ್ಬಿಟ್ಟಿತ್ತು. ನೆಲಮಂಗಲದಲ್ಲಿ ನಮ್ಮ ಚಿಕ್ಕಪ್ಪ ಹೆಲ್ತ್ ಇನ್ಸ್ಪೆಕ್ಟ್ರು, ಹಾಸ್ಪಿಟ್ಲ್ ಪಕ್ಕದಲ್ಲೇ ಕೋಟ್ರಸ್, ಕೋಟ್ರಸಲ್ಲಿ ಅವರು ಕೊಟ್ಟ ಮನೆ. ನಾವು ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ವಿ. ಇದೇ ಬೇಸಿಗೆ, ಯಾವಾಗಲೂ ರಜೆ ಇತ್ತು ಸ್ಕೂಲು, ಅಲ್ಲಿ ಹೋಗಿದ್ವಿ. ನಿಂಬೆಹಣ್ಣು ಗಿಡ ಇತ್ತು ಕಾಂಪೌಂಡಲ್ಲಿ. ನಾನು ಐಸ್ ಪೈಸ್ ಆಟ ಆಡ್ತಾಯಿದ್ವಿ. ಸರಿ, ಅಲ್ಲಿ ಹೋಗಿ ಗಿಡದ ಕೆಳಗಡೆ ಹೋಗಿ ಹಿಂಗೆ ಕೂತ್ಕೊಂಡೆ, ಕಾಣಲ್ಲ ಯಾರಿಗೂ ಅಂತ. ಕೂತಿದ್ರೆ ಅಲ್ಲಿ ತಲೆ ಎತ್ತಿ ನೋಡಿದೆ, ಅರ್ಶಿನ ಕಲರ್ ಕಾಣಿಸ್ತು. ಅಯ್ಯೋ, ಹಣ್ಣಾಗಿರೋ ನಿಂಬೆಹಣ್ಣು ಐತಲ್ಲ ಇಲ್ಲಿ, ಕಿತ್ಕೊಡೋಣ ನಮ್ಮ ಚಿಕ್ಕಮ್ಮನಿಗೆ ಅಂತ ಅಂದ್ಬಿಟ್ಟು ಹಿಂಗೆ ಕೈ ಹಾಕಿದೆ, ಮೆತ್ತ ಮೆತ್ತಗಾಯ್ತು. ನೋಡ್ರೆ ನಾಲಿಗೆ ಹೊರಗಡೆ ಬಿಡ್ತೈತೆ ಹಾವು. ನನಗೆ ಅವಾಗಲೇ ಹೆದರಿಕೆ ಆಯ್ತು, ಹಾವು ಹಾವು ಅಂತ ಹೊರಗಡೆ ಹೊರಟೋಗ್ಬಿಟ್ಟೆ. ನಾನು ಮಾಡಿದ ಗಾಬರಿಗೆ ಹಾವೇನಾಯಿತು, ಕೆಳಗಡೆ ಇಳಿದ್ಬಿಡ್ತು. ಕೆಳಗಡೆ ಇಳಿದ್ರೆ ಎದುರುಗಡೆ ನಮ್ಮ ಚಿಕ್ಕಮ್ಮ ಕೂತಿದ್ರು. ಅವರು ಅವಾಗ ಪ್ರೆಗ್ನೆಂಟ್ ಇದ್ದರು. ಅವ್ರು ದಡಬಡಂದು ಗಾಬರಿಯಿಂದ ಇದ್ದರು. ಅದೇನಾಯಿತು, ಮನೆ ಒಳಗಡೆ ಹೊರಟೋಗ್ಬಿಡ್ತು. ಮನೆ ಒಳಗಡೆ ಹೋಗಿ ಎಲ್ಲೆಲ್ಲೋ ಎಲ್ಲೋ ಸೇರಿಕೊಂಡು ಮನೆ ಅಡುಗೆ ಮನೆ ಇದ್ರೊಳಗಡೆ ಸೇರ್ಕೊಂಡ್ಬಿಡ್ತು. ಯಾರ್ಯಾರು ಕೂಗಿದ್ರು ಹಾವು ಹಿಡಿಯೋರು ಭಯ ಆಗ್ತದೆ, ಯಾರೂ ಓಡ್ಸೋಕ್ಕೆ ಬರ್ತಾಯಿಲ್ಲ. ಅಷ್ಟರಲ್ಲಿ ಹಳ್ಳಿಯಿಂದ ಒಂದಿಬ್ಬರು ಹುಡುಗರು ಬಂದಿದ್ದರು. ಅವ್ರೇನು ಮಾಡೋದು, ಸಡನ್ನಾಗಿ ಓಡಿ ಬಂದು ಅಲ್ಲೇ ಇದ್ದಿದ್ದು ಕೊಂಬೆನಲ್ಲಿ ಮರದ ರೆಂಬೆ ಕಿತ್ಕೊಂಡು ಅದನ್ನು ಓಡ್ಸೋಕ್ಕೆ ಅಂತ ಇಬ್ಬರು ಒಳಗಡೆ ಹೋದರು. ನಮ್ಮ ಚಿಕ್ಕಮ್ಮನ ಮನೆಯಿಂದ ಕೆಳಗಡೆ ಇಳಿದು ಕಿಟಕಿಯಿಂದ ಪಕ್ಕದ ಕಾಂಪೌಂಡ್ಗೆ ಹೊರಟೋಯ್ತು. ಸರಿ, ಅಲ್ಲೋಗಿ ಗಾಬರಿ ಮಾಡಿದ್ದಕ್ಕೆ ಅದೇನು ಮಾಡ್ಬಿಡ್ತು, ಸೀದಾ ಹರ್ಕೊಂಬಂದು ಎದುರುಗಡೆ ಹಾಸ್ಪಿಟ್ಲ್ ಇತ್ತಲ್ಲ, ಹಾಸ್ಪಿಟ್ಲ್ ಒಳಗಡೆ ನುಗ್ಬಿಡ್ತು.
ಹಾಸ್ಪಿಟ್ಲ್ ಒಳಗಡೆ ನುಗ್ಗಿದ್ದೇನೆ ಡಾಕ್ಟ್ರುಗಳು, ಪೇಷೆಂಟ್ಗಳು, ಈ ಬ್ಯಾಂಡೇಜ್ ಹಾಕಿರೋ ನಡೆಯೋಕ್ಕಾಗದಿರೋ ಪೇಷೆಂಟ್ಗಳೆಲ್ಲ ಹೊರಗಡೆ ಬಂದುಬಿಟ್ಟಿದ್ರು ಅವತ್ತು. ಕೊಂಡ್ಕೊಂಡ್ವಿ, ಜೀವದ ಪ್ರಶ್ನೆ ಅಲ್ವಾ ಅದು, ಜೀವ ಉಳಿಸ್ಕೊಳ್ಳೋಕೆ ಏನು ಬೇಕಾದ್ರೂ ಮಾಡ್ಬೋದಲ್ಲ. ಎಲ್ಲ ಕುಂಡ್ಕೊಂಡು ಕುಂಡ್ಕೊಂಡೆಲ್ಲ ಹೊರಗಡೆ ಓಡ್ ಬಂದ್ಬಿಟ್ಟಿದ್ರು. ಸರಿ, ಕೊನೆಗೆ ಏನು ಮಾಡ್ತು, ಅದು ಸ್ಟೋರ್ ರೂಮ್ಗೆ ಹೋಗಿ ಸೇರ್ಕೊಂಡ್ಬಿಡ್ತು. ಸ್ಟೋರ್ ರೂಮ್ಗೆ ಹೋಗಿ ಸೇರಿಕೊಂಡ್ರೆ ಇವ್ರು ಹುಡುಗರು ಅಲ್ಲೂ ಬಿಡಲಿಲ್ಲ, ಹೋದರು. ಹೋದರೆ ಅಲ್ಲಿ ಈ ಸ್ಟೋರ್ ರೂಮ್ ಎಲ್ಲ ಹಳೇ ಮಂಚಗಳು, ಚೇರುಗಳೆಲ್ಲ ಅಲ್ಲಿ ತುಂಬಿದ್ರಲ್ಲ, ಮೇಲೆ ಹತ್ಬಿಟ್ಟು ಹೋಗಿ ಕೂತ್ಕೊಂಡ್ಬಿಟ್ಟಿದೆ. ಇವ್ರು ಹೋದರೆ ಆ ಕೋಪಕ್ಕೆ ಅದು ಬುಸ್ ಬುಸ್ ಅಂತ ಚೇರ್ಗೆ ಹೊಡಿತಾ ಇದೆ ಅದು ಆ ಕೋಪದಲ್ಲಿ. ಆ ಸೌಂಡನ್ನು ಹೊರಗಡೆ ಇದ್ದವ್ರು ಕೇಳಿಸ್ತಾ ಇತ್ತು, ಅಷ್ಟು ಕೋಪದಲ್ಲಿ ಹಾವು ಇದು ಮಾಡ್ತಾಯಿತ್ತು. ಕೊನೆಗೆ ಅದನ್ನು ಹೊಡೆದಾಕಿದ್ರು. ಹೊಡೆದಾಕ್ಬಿಟ್ಟು ಇದು ಮಾಡಿ ಅದೊಂದು ಇದು ಮಾಡ್ಕೊಂಡು ಅದ್ರಲ್ಲಿ ಬರ್ತಿದ್ದೆ. ಇದೇ ಥರ ಒಂದು ಹತ್ತು ಹದಿನೈದು ಕತೆಗಳು ಅದರಲ್ಲಿ ಮಾಡಿದ್ದೀನಿ. ಅದು ಸುಮಾರು ಜನ ಅದನ್ನು ಇಷ್ಟಪಟ್ಟರು.